ಅಂತ ಹೇಳಿ ಹೇಳ್ಬೇಡಿ.
Hi guys, welcome back to my YouTube channel. ಇದು ಡೇ ಟ್ರಿಪ್ನ ಲಾಸ್ಟ್ ದಿನ. ಇವಾಗ ನಾನು ಬಿಂದು ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ನಾವು 5:30ಗೆ ಎದ್ದು ತಣ್ಣೀರು ಸ್ನಾನ ಮಾಡ್ಕೊಂಡಿದ್ದೀವಿ. ಬಿಂದು, ನಾನು ಕಾಣಿಸ್ತಾ ಇದ್ದೀನಾ? ತಣ್ಣೀರು ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಬೀಚ್ ಹತ್ರ ಹೋಗಿ ಬಂದ್ಬಿಡೋಣ. ಈ ಡ್ರೆಸ್ಸಲ್ಲಿ ಒಂದು ಎರಡು ಮೂರು ಫೋಟೋ ಶೂಟ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂದ್ಕೊಂಡು ಓಡ್ತಾ ಇದ್ದೀವಿ. ಬಂದು ಬೇರೆದು ಹಾಕ್ಕೊಳ್ಬೇಕು, ದೇವಸ್ಥಾನದಲ್ಲಿ ಎಸ್ಲಿ ಡ್ರೆಸ್ಸೆಲ್ಲ ಬಿಡೋಣ ಅಂತ ಗೈಸ್. ಸೊ ಬೇಗ ಬನ್ನಿ. ಇಲ್ಲಿಂದ 9 ನಿಮಿಷ ತೋರಿಸ್ತಾ ಇದೆ, ನಡ್ಕೊಂಡು ಹೋಗ್ಬೋದು. ಇಬ್ಬರು ಹೋಯ್ತಿರೋದು, ನಾನು ಬಾರೆ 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 ಅಂತ ಹೇಳ್ಕೊಂಡಿದ್ದೀನಿ ಇವಳನ್ನ. ಗಣಿ ಮಾಮ ಎಲ್ಲ ಹೋಗೋರೆ, ನಾವು ಹೋಗ್ಬೇಕು. ಇವ್ರ ಕಡೆ ಇಟ್ಕೆಗಳು ನೋಡಿ, ಮನೆ ಕಟ್ಟಕ್ಕೆ ಯಾವ ಥರ. ನೋಡಿ, ಎಲ್ಲ ಕಡೆ ಗ್ರೀನರಿ ಗ್ರೀನರಿ. ಇದೊಂಥರ ಯಾವುದೋ. ಹ್ಞೂ, ಅದನ್ನೇ ನಾನು ವೀಡಿಯೋ ಮಾಡಿದೆ. ಅದಕ್ಕೆ ರಂಗೋಲಿನೇ ಕಾಫಿ ಬಿಟ್ಬಿಡ್ಸೋರೆ. ಬೀಚ್ ಹತ್ರ ಬಂದ್ಬಿಟ್ವಿ. ಮಸ್ತ್ ಐತೆ. ನಾನು ಇಲ್ಲಿ ಇದು ಸೆಕೆಂಡ್ ಟೈಮ್ ಅಷ್ಟೇ. ಸ್ಕೂಲ್ ಟ್ರಿಪ್ ಅಂತ ಅದೆಲ್ಲ ನೆನ್ಪತ್ತೈತೆ, ಇದೆಲ್ಲ ಓಡಾಡಿದ್ದು ಅಂತ. ಈ ಬೀಚಲ್ಲಿ ಬಂದ್ವಿ. ಗಣೇಶ ಪ್ರೀತು ಬಂದವರು ಎಲ್ಲವ್ರು ಅಂತ ಗೊತ್ತಿಲ್ಲ. ಹ್ಞೂ, ಇನ್ನೊಂದು ಬೀಚ್ ಅದ ಇಲ್ಲೇ.
ಎಷ್ಟೊಂದವೆ.
ಇವಾಗ ಬಂದಿರೋದಕ್ಕೆ ನೋಡಿ, ಮರಳು ಮೆತ್ತ ಮೆತ್ತಗೈತೆ ಎಲ್ಲ, ತ್ಯಾವ ತ್ಯಾವ ಥರ. ಮಧ್ಯಾಹ್ನ ಟೈಮ್ ಬಂದಿದ್ರೆ ಸುಡುತ್ತ ಓಡ್ಬೇಕಾಯ್ತು. ನೋಡಿ ಗೈಸ್, ಬಂದೆ. ಅಲ್ಲವರೇ ಪ್ರೀತು ಗಣಿ ಎಲ್ಲ, ಶಿವಾನಿ ಎಲ್ಲ. ಅವ್ರು ಇಲ್ಲಿ ಬಂದು ಸ್ನಾನ ಮಾಡಂಗಿಲ್ಲ, ಅದೆಲ್ಲೋ ಕೋಟಿ ತೀರ್ಥ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕಂತ. ನಾವು ಅದಕ್ಕೆ ಬರಲಿಲ್ಲ. ಇಲ್ಲೊಂದ್ಸತಿ ಅಲ್ಲೊಂದ್ಸತಿ ಸ್ನಾನ ಮಾಡಬೇಕು ಅಂದ್ಬಿಟ್ಟು ನೀಟಾಗಿ ಮನೇಲಿ ಮಾಡ್ಕೊಂಡು. ಅಲ್ಲೇ ಸೌಂಡ್ ಕೇಳಿ ನೋಡಿ, ಸೂರ್ಯ ಇಲ್ಲ ಸೂರ್ಯ ಇಲ್ಲ ಅನ್ಕೋತಾ ಇದ್ವಿ. ಸೂರ್ಯ ನಮ್ ನೋಡಕ್ ಬಂದ್ಬಿಟ್ಟವನೆ ಅಲ್ಲೇ. ಈ ಕಡೆ ಹೋಗ್ಬೇಕು ನಡಿ, ಆ ಕಡೆ ಹೋಗ್ಬೇಕು. ಓ, ಆ ಕಡೆ ಫುಲ್ ಕಲ್ಲು. ಪ್ರೀತು ಗಣೇಶರೆಲ್ಲ ಆಟ ಆಡ್ಕೊಂಡು ಹೋಗ್ಬಿಟ್ಟವ್ರೆ. ನಾವಿಬ್ರು ಹಿಂದೆ ವಿಡಿಯೋ ಫೋಟೋ ಅನ್ಕೊಂಡಿದ್ವಿ. ಅದಕ್ಕೆ ಬೇಗ ಹೋಗೋಣ, ಪೂಜೆಗೆ ಹೋಗ್ಬೇಕು ಇವಾಗ ದೇವಸ್ಥಾನಕ್ಕೆ. 7 ಗಂಟೆ. ಇವ್ರು ಸಿಕ್ಕಿದ್ರು ನಮಗೆ. ಗಣೇಶ ಪ್ರೀತಿ ಎಲ್ಲ ಅಲ್ಲಿ ಹೋಯ್ತವ್ರು ನೋಡಿ. ಹಾಂ, ಇರಬೇಕು. ಇವರೆಲ್ಲ ಪಾದಯಾತ್ರೆ ಮಾಡ್ಕೊಂಡ್ ಬಂದಿರ್ಬೇಕು ಗೈಸ್.
ಅಲ್ಲೆಲ್ಲ ಹೋಗಿ ಸ್ನಾನ ಮಾಡ್ಕೊ ಬಂದ್ರಾ? ಕೋಟಿ ತೀರ್ಥ ಅಲ್ಲಿಗೆ ಹೋದ್ಮೇಲೆ ರೂಮಿಗೆ ಬರ್ಬೇಕಂತೆ, ಹೋಗ್ರಿ. ನಾವೆಲ್ಲ
ಅಲ್ಲಿ ಬೀಚಲ್ಲಿ ಆಡ್ಕೊಂಡ್ ಬಂದವ್ರಿಗೆ ಟವಲ್ ಕೊಡ್ಬೇಕು ಗೈಸ್. ಅಲ್ಲಿ ಕೋಟಿ ತೀರ್ಥ ಅಂತ ಅಲ್ಲಿ ಸ್ನಾನ ಮಾಡ್ಬೇಕಂತ, ರೂಮಲ್ಲಿ ಮಾಡಂಗಿಲ್ಲ ಅಂದಲ್ಲ. ಸೊ ಅಲ್ಲಿಗೆ ಹೋಗೋರು, ಅವ್ರಿಗೆ ತೊಗೊಂಡು ಹೋಗ್ತಾ ಇದೀವಿ ನಾನು ಮತ್ತೆ ಬಿಂದು. ಬನ್ನಿ ಹೋಗೋಣ. ಅದೇ ಜಾಗದಲ್ಲಿ ತಿರ್ಗಾ ಮತ್ತೆ ಇದೇ ಕೋಟಿ ತೀರ್ಥ.
ನಡಿ.
ನನ್ನ ತೋರ್ಸು.
ಇವಾಗ ಎಲ್ಲರೂ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಇನ್ನೂ ಮಂಜು ಮಾಮ, ನಂಜ, ಮದನ್ ಇನ್ನೂ ಸ್ನಾನ ಮಾಡ್ಕೊಂಡು ರೆಡಿನೇ ಆಯ್ತು. ಇನ್ನು ಮದನವ್ರು ಎದ್ದಿದ್ದೆ ಇವಾಗ. ನಾವೆಲ್ಲರೂ ಹೋಗ್ತಾ ಇದ್ವಿ. ರಂಗೋಲೆ, ಕಾಫಿ ರಂಗೋಲೆ ಬಿಟ್ಬಿಟ್ಟವ್ರೆ. ಅಲ್ಲಿ ಹೋಯ್ತಾರೆ ನೋಡಿ. ಈ ದರ್ಶನ ಮಾಡಿಸ್ಕೊಂಡು ಅಲ್ಲಿ ಗೋಕರ್ಣೇಶ್ವರನ ಯಾವುದೋ ದೇವಸ್ಥಾನ ಇದೆ, ಅಲ್ಲಿ ಹೋಗ್ತಾ ಇದೀವಿ. ನೋಡಿ ಗೈಸ್, ಹೆಂಗಾಡ್ತಾರಂತೆ ಅವ್ರ ಅಮ್ಮ ಹೋಯ್ತಾಳೆ ಹೋದೆ. ಮಹಾಬಲೇಶ್ವರ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಇಲ್ಲೇ ಎದುರುಗಡೆ ಮಾಮೂಲಿ ಯಾವಾಗ ಬಂದಿಲ್ವಲ್ಲ ಬೀಚು, ಅಲ್ಲಿಗೆ ಹೋಗ್ತಾ ಇದೀವಿ ಗೈಸ್. ಎಲ್ಲರೂ ಇಲ್ಲಿ ನೋಡಿ, ಚಕ್ಕೆ, ಲವಂಗ, ಮಸಾಲೆ ಐಟಮ್ಸು. ಕರಿ ಇಲ್ಲಲ್ಲೇ ಸಿಗ್ತೇನಲ್ಲ ನನಗೆ. ತಾನಿಯ ರಾತ್ರಿ ಫುಲ್ ಹತ್ಲು. ಹ್ಞೂ, ಇಲ್ಲಿ ನೋಡಿ ಪಾತ್ರೆ ಸಾಮಾನುಗಳು, ಚಿಕ್ಕ ಕುಕ್ಕರು, can, ಮೇಗುನ್ ಫೇವ್ರೇಟ್ ತಂಬಿಟ್ಟೋ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ. ಏ ನೋಡಿ, ಫುಲ್ಲು ಮಸಾಲೆ ಐಟಮ್ಸು. ಯಾವ್ಯಾವ ಮಸಾಲೆ ಅಂತಲೇ ಗೊತ್ತಿಲ್ಲ. ಎಲ್ಲ ಚಾಕ್ಲೇಟ್ಗಳು, ಡ್ರೈ ಫ್ರೂಟ್ಸು, ಬಳಕೆ ಚಿಪ್ಸು, ಸಾಂಬ್ರಾಣಿ. ಕುಡಿಯಕ್ಕೆ ಹೋಗ್ತಾ ಇದೀವಿ ಇವಾಗ. ನೋಡಿ, ಇವೆಲ್ಲ ಲಾಸ್ಟ್ ಬರ್ತಾವ್ರೆ. ಚಪ್ಪಲಿ ಹಾಕೊಂಡು ಬಂದ್ರ ನೀವು? ಮಾಮ, ನಮ್ಗೆ ಚಪ್ಪಲಿ ಹಾಕೊಳಕ್ಕೆ ಬಿಡ್ಲಿಲ್ಲ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋಣ. ಯಾರ್ಯಾರು ಕಾಫಿ, ಯಾರ್ಯಾರು ಟೀ ಅಂತ ಲೆಕ್ಕ ಹಾಕ್ತವ್ರೆ. ಆ ಏನ್ ಗೊತ್ತ? ಹಾ, ಕಾಫಿ ಇಲ್ಲಿ ಇಲ್ಲೆಲ್ಲ ಕಾಫಿನೇ.
ವಿಡಿಯೋ ಮಾಡ್ತಾ ಇದ್ದೀನಿ. ಓ ತಾನ್ಯ, ಏ ಅಷ್ಟೇ ಕಣೆಲ್ಲ ಓಡ್ಕೊ ಬರಕ್ಕಾಗಲ್ಲ.
ಮನಿ ನೋಡಿ. ಗೈಸ್, ಆದ್ರೂ ಒಳಗಡೆ ಪುಕ್ಕ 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 ಅಂತೈತೆ. ಎಲ್ ಬಿದ್ದು ಹೋಗ್ತೀವಿ ನಾವು. ಹತ್ತಿದ ತಕ್ಷಣ ಓಡ್ಬಿಡ್ತು. ಆಯನ್ ನೋಡಿ, ಹತ್ತಿದವನು ಇಳ್ಬಿಟ್ಟು ಓಡ್ಬಿಟ್ಟ. ಇವಾಗ ಕಿರ್ಚುತ್ತವನೆ. ಮೋನಿ ಫೋನ್ ಕಳ್ದೋಯ್ತು ಅಂತ ನಮ್ಮ ಮಾಮ ಡೌ ಮಾಡಾಕ್ಬಿಡ್ತು. ಒಂದು ಚೆನ್ನಾಗಿ ಗಾಬರಿನ ಆಗೋಯ್ತು ಗೈಸ್. ಅಲ್ಲಿ ಒಂಟೆ ಮೇಲೆ ಹತ್ತಾಗ ಕರಿಯಣ್ಣ ಕರ್ಕೊಟ್ಬಿಟ್ಟು ಈ ಕಡೆ ಮಾಮ ಕೊಟ್ಟೈತೆ. ಮಾಮ ಈ ಪಂಚೆ ಒಳಗೆ ಔಸ್ಕೊಂಡು ಇಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದಿದೀವಿ ಅಂತೆ. ಎಲ್ಲ ವಿಡಿಯೋನು ಅದ್ರೊಳಗೆ ಇತ್ತು. ಇವಾಗ ಟಿಫನ್ಗೆ ಹೋಗ್ತಾ ಇದೀವಿ. ಈ ಹಂದಿ ಮರಿಗೆ ಹಾಲು ಕುಡಿಸ್ತೈತೆ.
Number 1, number 2, number 3, number 4. Tiffin ಬಂದಿದ್ದೀವಿ ಇವಾಗ. ಏನು ಮಾಡೋರು ನೋಡೋಣ ಬನ್ನಿ. ಚೆನ್ನಾಗಿತ್ತು ಗೈಸ್ ಸಾಂಬಾರು ಎಲ್ಲ. ನೋಡಿ, ಇವಾಗ ಪ್ಲೇಟ್ ಎಲ್ಲ ಹಾಕ್ಬಿಟ್ಟವ್ರು ನಾವು ಬರೋಷ್ಟ್ರೊಳಗೆ. ಇದು ಬಾವಿ ನೀರೇ ಕೊಡ್ತಾರೆ ಕುಡಿಯೋಕೆ. ಅಲ್ಲಿ ಬಾವಿ ಐತೆ ನೋಡಿ, ಆ ನೀರೇ ಚೆನ್ನಾಗೈತೆ ನೀರು. ನನಗೆ ಇಡ್ಲಿ, ಸಾಂಬಾರ್, ಚಟ್ನಿ.
ಎಷ್ಟು ಕಾಫಿ ಅಂತೇಳಿ ಹೇಳ್ಬೇಡಿ ಮಕ್ಕಳಿಗೆಲ್ಲ ಕಾಫಿ ಅಲ್ವಾ?
ಮಕ್ಳಿಗೆ. ಇವಾಗ ಪೂಜೆಗೆ ಹೋಗ್ತಾ ಇದೀವಿ. ಅಲ್ಲಿ ಅದೇನೋ ಅದು ಯಾವುದೇ ದೇವ್ರದ್ ನಾವು ಹೋಗಿದ್ದು ಹೆಸ್ರು ಮರ್ತೈತೆ. ಹಾಂ, ಅಲ್ಲಿಗೆ ಹೋದಾಗ ಏನು ಬಡ್ಕೋತಾವ್ರೆ, ನೀರು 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 ಅಂತ. ನೀರು ತಗೊಂಡೋದಾಗ ಬಡ್ಕೋತಾರೆ. ಅದಕ್ಕೆ ಈ ಸತಿ ತಗೊಂಡು ಹೊರ್ಟೋಗ್ತಾ ಇದೀವಿ. ಅವರೆಲ್ಲ ಅಲ್ಲಿ ಹೋಯ್ತವ್ರೆ, ಅಲ್ಲೇನೆ ಕೋಟಿ ತೀರ್ಥ ಅಲ್ಲಿ. ನಾವು ತೀರ್ಥನ ಹಿಂಗೆ ಎತ್ಸ್ಕೊಳ್ಳೋಣ ಬನ್ನಿ. ಒಂದೊಂದು ಜುಕ್ಕಲ್ಗೆ ಏನೋ ಆಗ್ಬಿಟ್ಟೈತೆ.
ಉಗುರು ಉಗುರು ಯಾರ ಕೈಲಾಯ್ತು? ಉಗುರು ತಿಂದ್ರೆ ತಿಳಿಯದ.
ಏನದು ಮುಳ್ಳು?
ಇಲ್ಲ.
ಉಗುರಿಗೆ ಇವಾಗ ಕಿತ್ತುಟ ನೋಡಿ ಇಲ್ಲಿ ಮುಳ್ಳು. ಮೋನಿ ಕೈಲಾಗ್ಲಿಲ್ಲ, ನನ್ನ ಕೈಲಾಯ್ತು, ಮೇಘನ್ ಕೈಲಾಗ್ಲಿಲ್ಲ.
ಜಮ್ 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 ಜಮ್.
ಮತ್ತೆ ಮಾಡು ನಂಜಮ್ಮ.
ಅವಲಕ್ಕಿ. ಏನೇನೈತೆ ಏನೇನೈತಪ್ಪ?
ಆಮೇಲೆ
ಮೀನು. ಇವತ್ತು ವಿದ್ಯಾ ಸದ್ಬುದ್ಧಿ. ನಮ್ಮ ಲೈಟ್ ಎಲ್ಲ ಆನ್ ಮಾಡಿ.
ವಾಯ್ಸ್ ಆನ್ ಮಾಡು. ಐರ ಪುಚ್ಚಿ.
ಇಲ್ಲಿಂದಾನೇ ನೋಡೋದು ಇವನ್ನೆಲ್ಲ. ಕೇಳ್ಸಲ್ವಂತೆ ಕಣೆ ಸೌಂಡು.
ಕೇಳಿಸ್ತದೆ.
ಕರಿಂಗ್ ಒಂದು ಕೊಟ್ಬಿಡ್ಲಾ?
ಅಲಾರಾಮ್
ಎಲ್ಲೆಲ್ಲಿ ಹೋಯ್ತಾನೆ ಅಲ್ಲೆಲ್ಲ ಟ್ರಿಪ್ಗೆಲ್ಲ ಕರ್ಕೊಂಡು ಹೋಗು.
ಅದು ಅಲಾರಾಮ್ ಇಕ್ಕರೆ ಸೌಂಡು ಅದಕ್ಕೆ ಗೊತ್ತಾಯ್ತದೆ ಎದ್ದೊಳ್ತದೆ ಅಂತ. ನಮ್ಮ ಮಾಮ ಎದ್ಬಿಟ್ಟು ಮಕ್ಕಳಿಗೆ ಎಲ್ಲ ತೊಳ್ಕೊತವ ಅಂತದೆ. ನೋಡಿ ಎಷ್ಟು ಚೆನ್ನಾಗಿ ಚೇರ್ ಮೇಲೆ ಮನ್ಗ. ಆಮೆಗೂ ಝೂಮ್ ಆಗ್ತದೆ.
ಬಂದು ನಿಂತ್ಕೋತವೆ.
ಆಮೆ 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 ಇಲ್ಲ ಅಲ್ಲಿ.
ಕರಿಯ ಕರಿಯನು ಅಲಾರಾಮ್ ಇಕ್ತಾನೆ, ಅಲಾರಾಮ್ ಮಡಗದೆ ಇಡ್ತಾನೆ, ಹೋಗಿ ಸ್ನಾನ ಮಾಡ್ಕೊಂಬತ್ತಾವ.
ಇನ್ನೇನ್ ಅಂಗಡಿ ಮನೆ ಅಂಗಡಿ ಮನೆ ನೋಡ್ತಾ ಇರ್ತಾನೆ.
ಮೂರನೇ ಹೆಂಡ್ತಿ ಇವಾಗ.
ಮೂರನೇ ಹೆಂಡ್ತಿ. ಇವಾಗ ತಾನೇ ರೂಮ್ ಬಂದಿದ್ದೀವಿ. ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ಟಿನಿ. ಇದಾಯ್ತಿಲ್ಲ ಪಾಲಿಸ್ಟರ್ ಬಟ್ಟೆ ಥರ, ಇಷ್ಟಕ್ಕೆಲ್ಲ ಹಾಕೊಳಕ್ಕೆ ಆಗ್ತಿಲ್ಲ. ಆಮೇಲೆ ಹೊರಡೋದಷ್ಟೇ. ಒಂದು 3 ಗಂಟೆ ಮೇಲೆ ಹೋಗ್ತೀವಿ ಅಷ್ಟೇ. ಇವಾಗ ಎಲ್ಲರೂ ಪ್ಯಾಕಪ್ ಆಗಿ ಟಿಟಿ ನಾವು ಅಣ್ಣ ಹೋಗ್ಬಿಟ್ಟು ಅಲ್ಲಿ ನಿಲ್ಸೋರಂತೆ ಗೈಸ್. ಬೀಚ್ ಹತ್ರ ಮತ್ತೆ ಅಲ್ಲಿಗೆ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ಮೋನಿ ಮತ್ತೆ ಇವರಿಗೆ ನಮ್ಮ ಮಾಮ ಬ್ಯಾಗ್ ಕೊಡಿಸ್ತೀನಿ ಅಂದೈತೆ, ನಮಗೆ ಬಟ್ಟೆ ಕೊಡಿಸಿತ್ತು. ಸೊ ಮೇಘ ಮೋನಿಗೆ ತೊಗೊಳಕ್ ನೋಡ್ತವ್ರೆ. ಓ ವಾವ್, ಇದು ಚೆನ್ನಾಗೈತೆ ನೋಡಿ. ಹಾಂ, ನೋಡಿ ಗೈಸ್, ಇದು ಮೇಘ ತಗೊಂಡ್ಲು, ಅದು ಮೋನಿ ತಗೊಂಡ್ಲು. ನಮ್ಗೇನು ಕೊಡಿಸ್ಲಿಲ್ಲ ಗೈಸ್. ಮಸಾಲೆ ಐಟಮ್ ತಗೋತವ್ರೆ, ಗೋಡಂಬಿ, ಬಾದಾಮಿ ಎಲ್ಲ. ಏನೇನು ಮಾತಾಡ್ತಾನ. ಬೀಚ್ ಹತ್ರ ಹುಡುಗರೆಲ್ಲ ಹೋಗಿದ್ರು ಗೈಸ್, ಬನಾನಾ ರೈಡ್ ಆಗ್ತೀನಿ ಅಂತ. ಬಿಂದು, ನಾನು ಕಾಣಿಸ್ತಾ ಇದ್ದೀನ ನೀಟಾಗೆ? ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡು ರೂಢಿ ಮಾಡ್ಕೋತಾ ಇದ್ದೀನಿ ನಾನು ಒಬ್ಳೆ. ಅದಕ್ಕೆ ಇವ್ರನ್ನೆಲ್ಲ ಬೇಡಬೇಕಾಯ್ತು, ಒಂದು ಸ್ವಲ್ಪ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ.
ಖಾಲಿ ಹೆವಿ ಸುಡ್ತೈತೆ. ಬೆಳಗ್ಗೆ ಹೆಂಗಿತ್ತು ಮರಡು.
ಹೇಳ್ತಾ ಇರ್ತೀಯಾ, ನೀವಿಲ್ಲ ಅಂದ್ರೆ ಏನ್ ಮಾಡ್ಲಿ, ಕಂಟೆಂಟ್ ಇರಲ್ಲ ಅಂತ.
ಏನು ಹೌದು. ಅಲ್ಲ, ಸೇರ್ಕೋಬೇಕು. ಅಲ್ಲ್ ನೋಡಿ ಮದನ್.
ಯಪ್ಪಾ, ಮಣ್ಣು ಹೆಂಗ್ ಸುಡ್ತೈತೆ.
ಇವಾಗ ಪಲ್ಲುಗೋಸ್ಕರ ಹೋಗ್ತಾ ಇದೀವಿ. ನಾವ್ಯಾರು ಬೀಚ್ ಒಳಗಡೆ ಇಳಿಯಲ್ಲ ಗೈಸ್ ಈ ಬಿಸಿಲಲ್ಲಿ. ಅದ ಅಲ್ಲಿ ಸ್ನಾನ ಮಾಡಿ ಮೈಯೆಲ್ಲ ಅಂಡ್ರಿಸ್ತಿದೆ ಮತ್ತೆ.
ಪಲ್ಲವಿ ಆಗಲ್ಲ, ನಮ್ಮ ಪಕ್ಕ ಕುಂಡಿಸ್ಕೊಳಲ್ಲ ಗೈಸ್.
ಅವಳು ಸ್ನಾನ ಮಾಡ್ಕೋತಾಳ ಕಣೆ, ಏನು ಅದೇ ಹೋಟೆಲ್ ಇಡ್ತಾಳ.
ಆದ್ರೂನು ಅಂಟಂಟು ಗೈಸ್, ನಾವು ಅಂಟಂಟೆ.
ಬನ್ನಿ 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 ಬನ್ನಿ, ಓಡೋಣ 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 ಓಡೋಣ. ನೋಡಿ, ಇವ್ರಿಬ್ರು ಮಾಮೂಕಲ್ಲಿ ಕೊಟ್ಬಿಟ್ಟಿದ್ವಿ. ಏನು ರೆಡಿ ಆದ್ಲು ಪಲ್ಲವಿ, ಓಡ್ತಾವಳು ನೋಡಿ ಇವಾಗ. ದುಮುಕ್ ದುಮುಕ್ ಅಂತ ಬೀಳ್ಬೇಕು ಅವಳು, ಒಬ್ಳೆ ಹೋಯ್ತಿರೋದು. ಇವರೆಲ್ಲ ಹೋಯ್ತಿರೋದು ನೋಡಿದ್ರೆ ನನಗೂ ಆಸೆ ಆಯ್ತೈತೆ ಹೋಗ್ಬೇಕು ಅಂತ, ಆದ್ರೆ ಹೋಗಲ್ಲ ಗೈಸ್. ಫೋಟೋ ತೆಗ್ಸ್ಕೊತಾ ಇದ್ದವಳನ್ನ ಕರ್ಕೊಂಡೋಗಿ ಬಿಸಾಕ್ಬಿಟ್ರು ಗೈಸ್. ಹಂಗೆ ಮಾಡೋದು ಇವರೆಲ್ಲ, ಅದಕ್ಕೆ ಬರಬಾರ್ದು ಇಲ್ಲಿಗೆ. ಬೇಗ ಸುಮ್ಮನೆ ಆಡ್ತೀನಿ ಬಂದು ಅವಳು ಬಿದ್ದು. ಪಲ್ಲವಿ ಇನ್ನೂ ಎದ್ದೇ ಇಲ್ಲ. ನೀರು ಕುಡಿದಿರೋದು ಕಾಲೇ ಒಂಥರ ವಾಯ್ಸು ಚೇಂಜ್ ಆಯ್ತೈತೆ. ಅಷ್ಟು ಸ್ನಾನ ಮಾಡ್ಕೋಬೇಕು ಗೈಸ್. ಫೋಟೋ ತೆಗ್ಸ್ಕೊತವಳನ್ನ ಎತ್ಕೊಂಡೋಗಿ ಬಿಸಾಕ್ತವ್ ಇವನು. ಇವಾಗ ಕುಳ್ಳಿ ನೀನು ಯಾಕೆ ಬಿದ್ದೆ ಅಂತವನೆ. ನಾಯಿ ನನ್ನ ಮಕ್ಕಳು. ಅವನು ನಂಜ ಬಂದು ಹೇಳ್ಕೊಂಡು ಓಡ್ಬಿಟ್ರು ಗೈಸ್. ನೋಡಿ, ಬಾದಾಮಿ ಗೋಡಂಬಿ ಇದು. ಗೋಡಂಬಿ ಕಳ್ತನ ಮಾಡ್ತಾನೆ ನೋಡಿ ಮದನ್.
ಗೋಡಂಬಿ.
ಹಣ್ಣಾಗಿಲ್ಲ ಅವು.
ಗೋಡಂಬಿ ಗೋಡಂಬಿ.
ಗೋಡಂಬಿ. ಕಿತ್ಕೊ ಬಂದ.
ಚಂದವಾಗಿ ಅಳಿಸದಂತ.
ಇರ್ಬೆ ಇದಾವ್ ನೋಡು. ಪ್ರೀತು ಗಾಬ್ರಿ ಎಲ್ಬಿಟ್ಟ, ಏನೋ ಬಂದ್ಬಿಡ್ತೇನೋ ಅಂದ್ಬಿಟ್ಟಣೆ. ಅದು ಇನ್ನೂ ಹಣ್ಣಾಗ್ಬೇಕು.
ತಿನ್ಬಾರ್ದು.
ಅದು ಇದ್ರಲ್ಲಿ ಬೇಯಿಸ್ಬೇಕು, ಕೆಂಡದಲ್ಲಿ ಬಿಂದು.
ಐದು ಕಾಯಿದು.
ಸ್ವಲ್ಪ ಹಣ್ಣಾಗೈತೆ ಅಷ್ಟೇ, ದ್ವಾರ ತರ. ಬಾಯೆಲ್ಲ ಒಂಥರ ಹೋಗೋಗ್ರು.
And why men will literally do anything except go to therapy.
ಎಲ್ಲ ಇಳ್ದು.
Spotify Stream now.
ಹೆಂಗ್ ಕಿತ್ಕೋತವ್ರೆ. ಹಣ್ಣು ತಂದಿದ್ವಿ ಗೈಸ್, ಅದನ್ನ ತಿನ್ಲೇ ಇಲ್ಲ ನೋಡಿ. ಇವಾಗ ಇಲ್ಲಿ ನಿಲ್ಸೋದೆ ಕರಿಯೋಣ. ಫುಲ್ ಗಾಡ್ ಸೆಕ್ಷನ್ ಎಲ್ಲ ಮುಗೀತು. ಇವಾಗ ಹಣ್ಣು ತಿನ್ನ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಒಂದು ಕ್ರೇಟ್ ಹಣ್ಣಲ್ಲಿ ಅಲ್ಲಿ ಹಸುಗೆ ಕೋತಿಗೆ ಅಷ್ಟು ಹಾಕಿದ್ವಿ. ಏನು ಹನಿ ಫೇವ್ರೇಟ್ ಅಂತೆ, ಅದಕ್ಕೆ ತಂದಿರೋದು ನಾವು.
ಇಲ್ಲೆಲ್ಲ ಹಾಕಣ ಬಿಡು ದನಗಳು.
ಕಲ್ಲಂಗಡಿ ಹಣ್ಣು ತಿನ್ಬೇಕು ಗೈಸ್. ಎಲ್ಲ ಎಲ್ಲ ಇಷ್ಟೊತ್ತು ಮಲ್ಕೊಂಡಿದ್ರು, ನಾನು ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ. ನೋಡಿ ನೋಡಿ ಮಾಡಿ ಮಾಡಿ ಸಾಕಾಗ್ತದೆ. Bye guys. View point ನೋಡ್ಕೊಂಡಿದ್ದೀವಿ ಗೈಸ್, ಆನ್ the way Sharavati ಕಣಿವೆ. ಬನ್ನಿ ಹೋಗೋಣ. ಇಲ್ಲಿಂದ ನೋಡಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ ಗೊತ್ತಾ, ಗಾಡೀಲಿ ನೋಡ್ಬೇಕಾರೆ.
ಇಲ್ಲ, ನೀರು ಕಾಣಿಸಲ್ಲ. ಕೆಳಗಡೆ ಮೋಡ ಐತೆ ಅಂತ.
ನೋಡಿ ಗೈಸ್, ಏನ್ ಸಕ್ಕತ್ತಾಗಿ ಕಾಣಿಸುತ್ತೆ. ಇವಾಗ ಶಿವಮೊಗ್ಗದಿಂದ ಹಿಂದೆ ಇದೀವಿ. ಇವಾಗ ಟೈಮ್ ಬಂತು 9:30 ಗೈಸ್. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಬೇಗನೆ ಬಂದ್ಬಿಟ್ಟವ್ರೆ. ಏನೋ ಲೈಟ್ ಹಾಕ್ಸ್ಬಿಟ್ಟವ್ರು ಇಲ್ಲೆಲ್ಲ. ಏನೋ ಊರ ಹಬ್ಬ ನಡೀತಾ ಇರ್ಬೋದು ಅನ್ಸುತ್ತೆ. ಆಯಾ ನೂರು ಅಂತ ಏನೋ ಬರುತ್ತೆ, ಆಯಾ ನೂರು ಅಂತ. ಏನಪ್ಪ, ಏನು ಐಸ್ ಕ್ರೀಮ್ ಬೇಕಂತ ಇವಾಗ ಕಣ್ಬಿಡ್ತಾವನ ಐಸ್ ಕ್ರೀಮು. ನಿದ್ದೆ ಬರ್ಬೇಕಾದ್ರೆ ಅಣ್ಣ ಎಬ್ಬಿಸೋದು ಯಾವಾಗ್ಲೂ. ಗಾಡಿ ಅಲ್ಲಿ ನಿಲ್ಸ್ಬಿಟ್ಟು ಇಲ್ಲಿ ಹೋಟ್ಲು ಕರ್ಕೊತಾನೆ ಅಣ್ಣ. ಮಂಗ್ಳೂರು ಬೋಂಡ ಆರ್ಡ್ರ್ ಮಾಡ್ಕೊಟ್ಟವನೇ ಅವ್ರಿಗೆ ತಿನ್ಲಿ ಅಂತ. ನಾವು ಬರಕ್ ಮುಂಚೆ ಬಂದ್ಬಿಟ್ಟವ್ರೆ. ಮಂಗ್ಳೂರು ಬನ್ಸ್ ತೊಗೊಂಡವ್ರು ನೋಡಿ. ನಮ್ದು ದೋಸೆ ಪಲಾವ್, ಇದು ಆನಿಯನ್ ದೋಸೆ. ನಮ್ಮ ಮಾಮಂಗೆ ಮಿಲ್ಸು, ಅವ್ರು ಪರೋಟ ಹೇಳೋರೆ. ಗೈಸ್, ಒಬ್ಬಿಟ್ಟು ನಮ್ಮ ಮಾಮನ ಹತ್ರ ಇಸ್ಕೊಂಡ್ಬಿಟ್ಟಿದ್ದೀವಿ ತಿನ್ನಕ್ಕೆ. ಎಲ್ರದು ಆಯ್ತು, ಊಟ ಎಲ್ಲ ಮುಗಿಸಿ ಕೂತಿದೀವಿ. ಇವಳು ಒಬ್ಳಿಗೋಸ್ಕರ ವೆಯ್ಟ್ ಮಾಡ್ತಿದೀವಿ. ಬಾತ್ರೂಮ್ಗೆ ಹೋಯ್ತವಳೆ ಕಾಲ್ ಗಂಟೆಯಿಂದ. ನೋಡಿ ಹೆಂಗ್ ಕಾಯ್ಕೊಂಡ್ ಕೂತವ್ರೆ, ಯಾವಾಗ ಆಯ್ತದೆ ಇವಳ್ದು ಹೊರಡಕ್ಕೆ ಅಂತ. ಎದೋಳು ತನ್ಯಾ, ಎಷ್ಟೊತ್ತು ಮಾಡೋದು, ಸಾಕು. 4:20 ಕರೆಕ್ಟಾಗಿ ಬಂದಿದ್ವಿ ಗೈಸ್. ಎಲ್ಲ ಹೇಳ್ಕೊತವ್ರೆ. ಬಾಯ್ ಬಿಂದು. Bye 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 bye, good morning. ಓ, ಕದ ತೆಗ್ದ್ಬಿಟ್ಟ ಮನು ಕಣೆ ಬಂದಿದ ತಕ್ಷಣನೇ. ಗಾಬ್ರಿ ಸಿಂಗ್ ಇವನು. ಅರ್ಧ ಬರ್ಧ ನಿದ್ದೆ ಆದ್ರೆ ಕಣ್ಣು ಹಿಂಗ್ ಬಿಡ್ತಾನೆ. ಅವಳು ಆ ನಿದ್ದೆಲಿ ಎದ್ದೋಳ ಇನ್ನೊಂದು ಚಪ್ಪಲಿ ಬೇಕಂತೆ. ಹೆಂಗೋ ಮನೆಗೆ ಹೋಗೋಣ ಅನ್ನಲ್ಲ.